ಏನು ಪ್ರಶ್ನೆ ಮಾಡಿದೆವು?
ಹಾ.
ಅಚ್ಚಾಗ ಗ್ರಾಮದೊಳಗ ಸೋಮ ಮಾಸ್ತರ್ ದೂರ ಹೋಗ್ಬ್ಯಾಡ್ರಿ, ದೂರ ಹೋಗಿಂದ ನಾ ಕೇಳುದಕ್ಕ ನೀವ್ ಹೇಳುದಕ್ಕ ಫರಕ್ ಆಗ್ಯದ.
ಹೌದು. ಬರಕ್ಕಾಗಲ್ಲ.
ಸನಿಯಾಕ ಬಂದು ಕೇಳ್ರಿ, ನಾ ಏನು ಮಾತಾಡ್ತಾ ಅದಕ್ಕೆ ತೋಡಿ ಮುಂದಿನ ಸಂದಿಗೆ ಮಾತಾಡಕ್ ಬರ್ತಾವ.
ಹೌದು.
ವಿಷಯ ಪರಿಪೂರ್ಣ ಅರ್ಥ ಐತಿಲ್ಲ.
ಹೌದು.
ಶಬ್ದದ ಅರ್ಥ ಆಯ್ತು ಅಂದ್ರೆ ವಿಷಯ ವಿಶ್ಲೇಷಣೆ ಆಗ್ತದ.
ಹೌದು ಹೌದು.
ಶಬ್ದದ ಅರ್ಥ ಆಗಲಿಲ್ಲ ಅಂದ್ರೆ ವಿಷಯ ಲೋಕದೊಳಗ ವ್ಯರ್ಥ ಆಗ್ತದ.
ಹೌದಲ್ರಿಪ್ಪ.
ಕೊಟ್ನಾಳ ಸೋಮಣ್ಣ ಮಾಸ್ತರ್ ಪ್ರಶ್ನೆ ಏನ್ ಮಾಡಿದವನು?
ಏನ್ ಮಾಡಿದವ್ರಿಪ್ಪ?
ಅಚ್ಚೇಗಾಂವ ಮಠ ಮನಿ ಒಳಗ ವೀರ ಮಲ್ಕಾರ ಸಿದ್ಧ
ಹಾ.
ಎಲ್ಲಾ ಕಡೆ ನಸ್ಕಿನ ನಾಲ್ಕು ಗಂಟೆ ಕಾಡ್ತಾನ. ಅಚ್ಚೇಗಾಂವ ಮಠದಾಗೆ ಮೂರು ಚಂಜಿ ಹತ್ತಕ್ ಯಾಕೆ ಆಡ್ತಾನ ಹಿಂಗ ಅದ್ರ ಹಿನ್ನೆಲೆ ಕಾರಣ ಹೇಳ್ರಿ ಸರ್ ಅಂತ ಕೇಳಿದೆವು.
ಹೇಳಿದೆವು ಮಾತ.
ಹೇಳೋಣ ಸ್ವಾಮಣ್ಣ ಮಾಸ್ತರ್ ಅವ್ರು ಬಂದ್ರು ನೋಡಿ.
ಏನಂದ್ರಿಪ್ಪ ಬಂದು?
ಆ ಉಮದಿ ವೀರ ಮಲ್ಕಾರ ಸಿದ್ಧ
ಹಾ.
ಅಚ್ಚೇಗಾಯಿ ಮಠಕ್ಕೆ ಹೋಗಲ್ಲ, ಅಚ್ಚೇಗಾಯಿ ಮಠಕ್ಕೆ ಹೋಗ್ತಿದಂದ್ರ ಇವತ್ ನೀ ಆ ಮಾತು ಸಿದ್ಧ ಮಾಡಿದೆ ಅಂದ್ರ ನನ್ನ ರೊಕ್ಕ ನಿನಗ.
ಹಾ. ಹೌದಾ? ಏನ್ ಹರ್ಕತ್ತಿಲ್ಲ.
ಆ ಸೋಮಣ್ಣ ಮಾಸ್ತರ್ ಅವ್ರ
ಹಾ ಹಾ.
ಯಾವ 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 ಲಗ್ನ ಮಾತಾಡ್ತೀರಿ ನೀವು?
ಯಾರಿಗೆ ಮಾತಾಡಕತ್ತೀರಿ ನೀವು?
ಉಮದಿ ವೀರ ಮಲ್ಕಾರ ಸಿದ್ದೇಶ್ವರ ಅಚ್ಚೇಗಾಯಿ ಮಠಕ್ಕೆ ಹೋಗ್ತಾನಂತ ಈ ಶಬ್ದನ ಅಂದಿದಂದ್ರ
ಅಂದಿರಿ ಅಂದ್ರ
ಸಿದ್ಧ ಮಾಡ್ತೀರಾ?
ರೊಕ್ಕ ಬಿಟ್ಟು ಹೋಗ್ತೀರಿ?
ರೊಕ್ಕ ಬಿಡು, ರೊಕ್ಕ ರೊಕ್ಕ ನಿನಗ್ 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 ಬಿಡುದಿಲ್ಲ.
ಹೌದಾ? ರೊಕ್ಕ ಬಿಟ್ಟು ಹೋಗ್ತಾರ ರೊಕ್ಕ.
ದಾರಿ ದಾರಿ ತಪ್ಪಿ ಮಾತಾಡುದಿಲ್ಲ. ಯಾಕ?
ಯಾಕ್ರಿಪ್ಪ?
ವಿಷಯ ಏನ್ ಮಾತಾಡಿದವನು?
ಏನ್ ಮಾತಾಡಿದೆವು?
ನನಗ ಹಿಂಗ ಅನಸ್ತು.
ಹೆಂಗ್ರಿ?
ಆ, ನಾವು ಬಹಳ ಮಂದಿ ಕೇಳವು ಪ್ರಶ್ನೆ ಉತ್ತರ ಹೇಳಿಲ್ಲ.
ಹಾ.
ಆ, ಸೋಮಣ್ಣ ಈ ಪ್ರಶ್ನೆ ಕೇಳನಕತ್ತಿಗೆ ನಸ್ರಿನ ಕೂಡ ಹಿಂದ ಬಂದೇ ಬಿಟ್ಟ ಹಾಡ್ಲಕ್ಕ.
ಹಾ ಹಾ.
ಎಲ್ಲಿ ಉತ್ತರ ಇದ್ರೆ ತಕೊಂಡ್ ಬಂದ ನಾತನು.
ಹಾ.
ಉತ್ತರ ಸಿಗುತ್ತ ನೋಡು, ಉತ್ತರ ಹೇಳ್ದ ಶೆವಟಿ ಅಣ್ಣ ನಾ ಹೇಳ್ತಾನ ಅಂತ ನಾ ಮಾಡೀನಿ.
ಹೌದು.
ಉತ್ತರ ಹೇಳಂತ ಈ ಖಾತ್ರಿ ಒಳಗ್ ನಾ ಗಾಡ್ಯಾಕ ಹೋಗ್ತೀನಿ.
ಹೌದು.
ಬಂದ ಅನ್ಕೊಂಡ್ ಜೋಡಿಸಿ ಕಲಿಮೆ ಹೇಳಕತ್ತಾನ.
ಏನಂತ?
ಏನ್ ಹೇಳ್ಯಾರ ಅವ್ರು?
ಹಾ ಹಾ.
ನೀವೆಲ್ಲಾ ಕೇಳಿರಿ, ನೀವ್ ವಿಚಾರ ಮಾಡ್ರಿ. ನಿಮ್ ಬಲ್ಲಿ ನೋಡ್ರಿ, ಅಂಗಡಿಯಾನ ಕಾಟ, ಬಜಾರ್ದೊಳಗಿನ ಕಾಟ, ಅಡತಿ ಒಳಗಿನ ಕಾಟ ಹೊಡ್ಲಿಕ್ಕೆ ಬರ್ತದ.
ಹೌದ್. ಹೌದು.
ದೈವ ದೈವದ ಕಾಟ ಹೊಡ್ಲಿಕ್ಕೆ ಬರೋದಿಲ್ಲ.
ಬರುದಿಲ್ಲ.
ದೈವದ ಕಾಟ ಏ ಹೊಡ್ಲಿಕ್ಕೆ ಬರೋದಿಲ್ಲ, ಎಂದಿಗಾದ್ರೂ ಹೊಡ್ಲಿಕ್ಕೆ ಬರೋದಿಲ್ಲ.
ಬರುದಿಲ್ಲ ಹೊಡ್ಲಿಕ್ಕ. ಹೌದು.
ಯಾಕ?
ಯಾಕ?
ದೈವೇ ದೇವ.
ದೇವರ. ಹೌದು ಹೌದು.
ಇಲ್ಲಿ ಕೇಳ್ರಿ ಮಾತಿನ ಮರ್ಮದ.
ಹೌದು.
ಒಮ್ಮೆ ಆಗಿನ ಕತ್ತಿ ಹೇಳೋದ ಬ್ಯಾಸಸ್ಬೇಡ್ರಿ.
ಹೌದು.
ನಿಮ್ಮ ಉಮದೇವಿಯರ ಮಲಕಾರ ಸಿದ್ಧ ಇಪ್ಪತ್ತೊಂದು ಮಂದಿ ಧರ್ಮರೊಳಗೆ ಉಮದೇವಿಯರ ಮಲಕಾರ ಸಿದ್ಧ, ಕೃಷ್ಣ ಅವತಾರ ಮಲಕಾರ ಸಿದ್ಧ. ಈ ಶಬ್ದ ಯಾಕೆ ನಾ ಬಳಕೆ ಮಾಡೀನಿ ಗೊತ್ತೇನು?
ಯಾಕ್ರಿ?
ನಿಮಗ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ ಈ ಶಬ್ದ ಬಳಕೆ ಮಾಡೀನಿ. ಆದರೂ ನೀವು ಕನ್ಫ್ಯೂಸ್ ಆಗಿ
ಎಲಿಯದ ಏನು ಒಲಿಯದ?
ಮಾ ಅದು ನಾ ಹೇಳ್ಬೇಕಂದ್ರ ಅದಕ್ಕೊಂದು ಕಾರಣ ಇಟ್ಟು ಹೇಳಿ.
ಏನಂದ್ರಿ ಕಾರಣ?
ಉಮದಿ ವೀರ ಮಲ್ಕಾರ ಸಿದ್ಧ ನಸ್ಕಿನ ನಾಲ್ಕು ಗಂಟೆಗೆ ಯಾಕೆ ಆಡ್ತಾನಂದ್ರ,
ಹಾ.
ನಸ್ಕಿನ ನಾಲ್ಕು ಗಂಟೆಗೆ ಯಾಕೆ ಆಡ್ತಾನಂದ್ರ ಹಿಂದ ತಂಗಿ ಗುಬ್ಬೆ ಕೊಟ್ಟಿದ ಮಾತದ.
ಹೌದು.
ಸತ್ಯ ಧರ್ಮದ ಕೂಡಿ ನ್ಯಾಯ ಬಗೆ ಹರಿಸಿದ ಸಮಯ ನಾಲ್ಕು ಗಂಟೆಗಾಗಿತ್ತು.
ಹಾ ಹಾ ಹಾ.
ಅಲ್ಲಿ ಮಲ್ಕಾರ ಸಿದ್ಧ ಆ ಹೊತ್ತಿನೊಳಗೆ ಆಡ್ಯಾನ.
ಹೌದು.
ಆ ಹೊತ್ತಿನೊಳಗೆ ಆಡ್ಯಾನ ಅಂತೇಳಿ ಇಲ್ಲಿವರೆಗೂ ಅದೇ ಪರಂಪರೆ ನಡೆದ ಎಲ್ಲಾ ಕಡೆ ಬಂದದ.
ಬಂದದ.
ಖರೇ ಅಚ್ಚೇಗಾವ್ ಮಠದಾಗ ಯಾಕ ಆಡ್ತಾನ?
ಹಾ ಹಾ, ಯಾಕೆ ಆಡ್ತಾನ?
ಮ ಬರೇ ಮಲ್ಕಾರ ಸಿದ್ಧ ಅಂದ್ರೂ ಅದಕ್ಕೊಂದು ಕನ್ಫ್ಯೂಸ್ ಆಗ್ತಿತ್ತೇನು?
ಏನು?
ನಿಮ್ಮ ಸಾವಿರದ ಏಳುನೂರ ಸಿದ್ಧ ಅಡಿಗೆ ರಾಗಾವಳಿ ಒಳಗ ಮಲ್ಕಾರ ಸಿದ್ಧ ಒಬ್ಬನೇ ದಂಡಿ ಕಟ್ಕೊಂಡು ಆಡೋದಿಲ್ಲ.
ಹೌದು.
ಉಮದಿ ಮಲ್ಕಾರ ಸಿದ್ಧ ಒಬ್ಬ ಆಡ್ತಾನ, ಹಳ್ಳದ ಸನ್ಯಾಸಿ ಬೆಳ್ಳುಳ್ಳಿಗೆ ಮಲ್ಕಾರ ಸಿದ್ಧ ಒಬ್ಬ ಆಡ್ತಾನ.
ಹಿಂಗ.
ಮ ಸುಮ್ ಮಲ್ಕಾರ ಸಿದ್ಧ ಅಂತ ನಾ ಕೇಳಿದಂದ್ರ ಮತ್ ಹೊಳೆ ಎಣ್ಣೆ ಪಾಳೆ ಬಂದ್ ಏನ್ ಕೇಳ, ಯಾವ ಮಲ್ಕಾರ ಸಿದ್ಧನ್ ಕೇಳಿರಿ?
ಹಾ, ಕಣ್ಪಿಚ್ ಮಾಡ್ಕೋಬೇಡ್ರಿ ನೀವು.
ಸುಮ್ಮ ನೋಡ್ರಿ, ಒಂದ್ ಪ್ರಶ್ನೆ ಕೇಳ್ಯಾರ ಎದುರುಗಡೆಯವ್ರ ಅಂದ್ರ ನಿಮ್ಮಲ್ಲಿ ಹೇಳು ಹೇಳ್ತಾರ ಅನ್ನೋ ಭರವಸೆ ದೈವದವ್ರು ಇಟ್ಟಿರ್ತಾರ.
ಹೌದು.
ಸತ್ಯಕ್ಕೆ ಸಮೀಪ ಹೊತ್ತಲ್ಲಿ ಬಿಡ್ಬೇಕು, ಆ ಸತ್ಯಕ್ಕೆ ಮುಟ್ಲಿಕ್ಕೆ ಅಟ್ಟೆ ಆಗಿತ್ತು.
ಹೌದು ಹೌದು.
ಹೇಳೋ ಪ್ರಯತ್ನ ಮಾಡ್ರಿ, ಎಲ್ಲೊಂದು ಕೊಟ್ಟಿ ಒಂದು ಕೊಟ್ಟು ಹಚ್ಚಬ್ಯಾಡ್ರಿ.
ಹೌದು ಹೌದು.
ನಿಮ್ಮಂತೆ ಹೋಗೋನು, ನಿಮ್ಮಂತೆ ಹೋಗೋನು ಅನ್ನೋ ಮಾತು ನಿಮಗ್ ಕೇಳ್ತಾ.
ಹಾ, ನಿಮ್ಮಂತೆ ಹೋಗುದದು ಇವತ್ತ. ಹಾ ಹಾ.
ಆ ಉಮ್ರ್ಯಾಗ ಮಲ್ಕಾರ್ಸಿದ್ದಾನ ಅಚ್ಚೆಗಾದಾಗ ಅವ್ರು ಮಾಡೋದು ಖರೆ, ಅಲ್ಲಿ ಒಂದ್ ದೇವ್ರ ಅದ ಆದ ಮ ಉಮ್ದಿ ದೇವ್ರ ಮತ್ತ ಅಚ್ಚೆಗೆ ದೇವ್ರ ಬ್ಯಾರೆ ಐತ್ರಿ ಮಲ್ಕಾರ್ಸಿದ್ದ.
ಹೌದು. ಹೌದಾ? ಹೌದಾ? ಹಾ, ಯಾರು ಹೇಳ್ತೀರಲ್ಲ?
ಆ ಉಮ್ದಿ ಮಲ್ಕಾರ್ಸಿದ್ ಬ್ಯಾರೆ, ಅಚ್ಚೆಗೆ ದೇವ್ರ ಬ್ಯಾರೆ. ಮ ಬ್ಯಾರೆ ಇದ್ದವ್ರು ಉಮ್ದೇವನಿಗೆ ಉಮ್ದಿ ಮಲ್ಕಾರ್ಸಿದ ದಂಡಿ ಕಟ್ಕೊಂಡು ಆಡ್ತಾನ, ಮಗ ಕಟ್ಕೊಂಡು ಆಡ್ತಾನ. ಮ ಅಚ್ಚೆಗೆ ಅದೇ ಮಾಡ್ತಾನಲ್ಲ, ಬ್ಯಾರೆ ಗಿರೆ ಮಾಡವನ.
ಹಾ.
ಭಕ್ತ ಫರಕ್ ಟೈಮ್ ಅದ.
ಹೌದು.
ಯಾಕ ಯಾಕ ಹತ್ತು ಕಾಡ್ತಾನೆ ಕಾರಣದ
ಹೌದು.
ಆ ಕಾರಣ ಹೇಳೋ ಪ್ರಯತ್ನ ಮಾಡ್ರಿ ನೀವು.
ಹಾ.
ಎಲ್ಲಾನೇ ಎಲ್ಲರಿಗೂ ಗೊತ್ತಿರುದಿಲ್ಲ.
ಹೌದು.
ಎಲ್ಲೊಂದು ಕುಂಡಿ ಕೊಡ ಹಚ್ಚಿ ನೀ ರೊಕ್ಕ ಕೊಡ್ತೀನಿ, ನಾ ರೊಕ್ಕ ಬಿಟ್ಟು ಹೋಗ್ತೀನಿ ಸಿದ್ಧ ಮಾಡಿದ್ರ
ಹೌದು, ಬಿಟ್ಟು ಹೋರ್ ನೋಡುನು.
ಸೋಮಾಸ್ತ್ರ ನಿಮ್ಗೊಂದು ಮಾತು ಕೇಳ್ತೀನಿ ನಾ.
ಏನ್ ಕೇಳೋದದ್ರಿ?
ಉಮ್ದಿ ದೇವ್ರು ಬರೋದಿಲ್ಲ ಅಂತ ಹೇಳಿ ಸಿದ್ಧ ಮಾಡಿ ರೊಕ್ಕ ಕೊಟ್ರ ರೊಕ್ಕ ನಿನಗ್ ಕೊಡ್ತೀನಿ ಅಂತ ಹೇಳಿ ನೀವ್ ಹೇಳ್ತೀರ ನನಗ.
ಹೌದು.
ಮ ಅಟ್ ರೊಕ್ಕ ಕೊಡೋದು ಹನಸೂರು ನೀವು ಓದಿರಿ ಅಂದ್ರ, ಏ ಗೌಡ, ನೀ ಕೇಳಿದ ಪ್ರಶ್ನೆಗೆ ಗುಡ್ಡೆ ಮಾಡಿ ಮಂಗಳಾರತಿ ಆಗುವೊಳಗ ನೀ ಹೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ರೆ ರೊಕ್ಕ ದೈವದ್ರ ಹೋಯ್ತ, ಇಲ್ಲಿ ಒಯ್ಲತ್ತ ಹಿಂಗ್ ಪ್ರತಿಜ್ಞೆ ಮಾಡಿ ನೋಡುನು.
ಹಾ ಹಾ. ಹೌದ್. ಗುರ್ತಾಗ್ತದ.
ಗುರ್ತಾತದ ನಿನ್ನ ದಾನಸೂರ್, ನೀ ಎಷ್ಟು ದೊಡ್ಡ ಮನುಷ್ಯನ ಆದ.
ಹೌದು ಹೌದು.
ಆ ನಾ ಅನ್ನೋದಿಲ್ಲ, ನಾ ಅಂದಂದ್ರ ನಿಮ್ ಪೆಟ್ಟ ಹಾಕದ್ರಿ ಸರ್ ಅವ್ರ.
ಹಾ. ಹಲೋ.
ಎದೆ ಉಬ್ಬಿಸಿ ಮಾತು ಹೇಳಿದ್ರಿ ಜಟ್ಟಿಂಗ್ ರಾಮುತ್ತೆ ಅಂದ್ರು ಜಗತ್ತದೊಳಗ ದೇವ್ರನ್ನೋ ವಸ್ತು ಅದಾನ, ಅವ ದೇವ್ರ ನಿಜವಾದ ದೇವ್ರ ಅದಾನ.
ಹೌದು.
ಎರಡನೇ ಮಾತಿಲ್ಲ, ದೇವ್ರ ದೊಡ್ಡವ ಅದಾನ, ದೇವ್ರ ಅದಾನ, ಇವ ನಿಜ ದೇವ್ರ ಅದಾನ ಅಂತ ಹೇಳಿದ್ರಿ, ಸತ್ತನು ದೇವ್ರ ಅದಾನ ಅಂತ ಹೇಳಿದ್ರಿ. ನನ್ನ ಒಪ್ಪಿಗೆ ಅದ, ನನ್ನ ಒಪ್ಪಿಗೆ, ನನಗೆ ಎರಡನೇ ಮಾತಿಲ್ಲ ಅದಕ್ಕ.
ಹೌದು. ಹೌದು.
ನಿಮ್ ದೊಡ್ಡ ಮನಸ್ಸದ ಅಲ್ಲಿ ತಿಳಿತದ.
ಹೌದು.
ಯಾನಂದ್ರಿ?
ಏನಂದ್ರಿ?
ಆ ಬರುವ ವರ್ಷ ಇಲ್ಲಿ ಈ ವ್ಯಕ್ತಿ ಹಾಡುವ ಹೊತ್ನಾಗ ಅವ್ರ ಒಂದು ಕೂಸ್ ತೀರ್ ಹೋಗಿತ್ತಂತ.
ಹೌದು.
ಆ, ಆರ್ ದಿವಸ ಆಗಿತ್ತತ್ತ. ಮೊದಲನೇ ಸ್ಟೇಜ್ ಜೊತೆ ಹಾಡ್ದ್ರತ್ತ.
ಹಾ ಹಾ.
ಹಾಡ ನಮ್ಮ ಮುತ್ಯಾಗ ಶರ್ತ್ ಹಾಕಿ ಹೋಗ್ಯಾರತ್ತ ಅವ್ರು.
ಏನಂದ್ರಿ?
ದಯ ವಿಚಾರ ಮಾಡ್ರ, ನಾನು ಒಂದ್ ರೂಪಾಯಿ ನಿಮ್ಗೆ ಕೊಡುವಲ್ಲ, ನೀವು ನನಗೆ ಕೊಡೋರಲ್ಲ.
ಹಾ ಹಾ. ಹೌದು.
ಮಾತಿನ ಮಲವದ ಮಾತಿನ.